ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಖಾತೆಯಿಂದ ಇಡೀ ಜಿಲ್ಲೆನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ಸಹಾಯಕಿಯರ ಹುದ್ದೆಗೆ ಪ್ರಕಟಣೆ ಹೊರಡಿಸಿದ್ದಾರೆ ಇಡೀ ಇಡೀ ಜಿಲ್ಲೆನಲ್ಲಿ. ಅದರಲ್ಲಿ ಅತ್ಯಂತ ಪ್ರಮುಖವಾಗಿ ಅರಸೀಕೆರೆನಲ್ಲಿ ನಲವತ್ತೈದು ಜನ ಕಾರ್ಯಕರ್ತೆಯರ ಹುದ್ದೆಗೆ ಮತ್ತೆ ನೂರ ಇಪ್ಪತ್ತಾರು ಜನ ಸಹಾಯಕಿಯರ ಹುದ್ದೆಗೆ ನೇಮಕಾತಿಯನ್ನು ಹೊರಡಿಸಿದ್ದಾರೆ. ಆ ನೇಮಕಾತಿ ಅನ್ವಯ ಆ ನೇಮಕಾತಿ ದಿನಾಂಕ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಂತಿಮ ಆಗಿದೆ. ಅಷ್ಟರೊಳಗಡೆ ಈಗಾಗಲೇ ನೂರು ಇನ್ನೂರು ನೂರಾರು ಜನ ಅರ್ಜಿ ಸಲ್ಲಿಸಿದ್ದಾರೆ. ಈ ನೇಮಕಾತಿ ಪ್ರಕಟಣೆ ಏನಿದೆ, ಈ ನೇಮಕಾತಿ ಆದೇಶ ಏನಿದೆ, ಅದು ಪ್ಯೂರ್ಲಿ ಮೆರಿಟ್ ಮೇಲೆ ಆಗುವಂತದ್ದು. ಅದಕ್ಕೆ ಡಿ ಸಿ ಅವರು ಇರ್ತಾರೆ ಅಧ್ಯಕ್ಷರು, ಆರೋಗ್ಯಾಧಿಕಾರಿಗಳಿರ್ತಾರೆ, ತಾಲೂಕ್ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿರ್ತಾರೆ, ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿರ್ತಾರೆ, ಉಪನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯವರು ಇರ್ತಾರೆ, ಆರೋಗ್ಯ ಅಧಿಕಾರಿಗಳು ತಾಲೂಕು ಅರಸೀಕೆರೆ ಅವರು ಇರ್ತಾರೆ, ಸಹಾಯಕ ನಿರ್ದೇಶಕರು ಸೋಷಿಯಲ್ ವೆಲ್ಫೇರ್ ಆಫೀಸ್ನವರು ಇರ್ತಾರೆ. ಇದಾದ ನಂತರ ಏನಾಗ್ತಾ ಇದೆ, ಈಗಾಗಲೇ ಯಾವ್ಯಾವ ಊರಿನಲ್ಲಿ ಯಾರ್ಯಾರು ಅರ್ಜಿ ಸಲ್ಲಿಸ್ತಾರೆ ಅನ್ನೋದು ಒಂದು ಮಾಹಿತಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಗೆ ಲಭ್ಯ ಆಗುತ್ತೆ. ಹೇಗೇಗೋ ಅವ್ರ ಚಾನೆಲ್ಗಳು ಇರುತ್ತೆ ಅದು. ಅದಾದ ನಂತರ ಯಾರ್ಯಾರು ಅರ್ಜಿ ಸಲ್ಲಿಸಿದಾರೋ ಯಾರು ಸೆಲೆಕ್ಟ್ ಆಗ್ತಾರೆ ಯಾವ ಊರಲ್ಲಿ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಅಂಗನವಾಡಿ ಕಾರ್ಯಕರ್ತರ ಮೂಲಕನೋ ಶಿಕ್ಷಕರ ಮೂಲಕನೋ ಅಥವಾ ಯಾರ್ಯಾರು ಏನೇ ಅಂತ ಅಂತವ್ರಿಗೆ ಅಂತವ್ರನ್ನ ಯಾರು ಸೆಲೆಕ್ಟ್ ಆಗ್ತಾರೆ ಅಂತವ್ರನ್ನೇ ಮಧ್ಯವರ್ತಿಗಳ ಮೂಲಕ ಹಣಕ್ಕೆ ಬೇಡಿಕೆ ಇಡ್ತಾರೆ ಇಡೋವಂತ ಪ್ರಕ್ರಿಯೆಗಳು ಅರಸೀಕೆರೆ ತಾಲೂಕಿನಲ್ಲಿ ನಡೀತಾ ಇದೆ. ಈ ಸಂಬಂಧ ಆಯ್ಕೆ ಸಮಿತಿಯ ಅಧ್ಯಕ್ಷರುಗಳು ಏನಿದಾರೋ ಎಲ್ರಿಗೂ ಭಾರತೀಯ ಜನತಾ ಪಾರ್ಟಿ ಅರಸೀಕೆರೆ ಘಟಕ ದೂರನ್ನ ದಿನಾಂಕ ಒಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದೂರು ನೀಡಿದೆ. ಆ ಎಲ್ಲ ದೂರಿನ ಪ್ರತಿಗಳನ್ನ ನಿಮಗೆ ಕೊಟ್ಟಿದ್ದೀವಿ. ಹನ್ನೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಾವೇನ್ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ತಹಶೀಲ್ದಾರ್ ಅವ್ರಿಗೆ, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ತಾಲೂಕ್ ಪಂಚಾಯತ್ ಅರಸೀಕೆರೆ, ಮಾನ್ಯ ತಹಶೀಲ್ದಾರ್ ಅವ್ರಿಗೆ, ಜೊತೆಗೆ ಮಾನ್ಯ ಮುಖ್ಯ ಇವರೆಲ್ಲರೂ ಅಧ್ಯಕ್ಷರಿದ್ದಾರೆ. ಡಿ ಸಿ ಸೆಲೆಕ್ಷನ್ ಕಮಿಟಿ ಅಧ್ಯಕ್ಷರು, ಸಿಇಒ ಜಿಲ್ಲಾ ಪಂಚಾಯತ್ ಸಹ ಅಧ್ಯಕ್ಷರು ಸೆಲೆಕ್ಷನ್ ಕಮಿಟಿ, ಜೊತೆಗೆ ಉಪನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅವರು ಸದಸ್ಯರು, ಅಂಗನವಾಡಿ ಕಾರ್ಯಕರ್ತೆಯರ ಆಯ್ಕೆ ಸಮಿತಿ ಸದಸ್ಯರು, ಜೊತೆಗೆ ಸಹಾಯಕ ನಿರ್ದೇಶಕರು ಮತ್ತು ಸದಸ್ಯರು ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಅವರು ಕೂಡ ಸದಸ್ಯರಿದ್ದಾರೆ. ಅವರೆಲ್ಲರಿಗೂ ದಿನಾಂಕ ಹನ್ನೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದೂರು ನೀಡಿದ್ದೀವಿ. ಆ ದೂರಿಂದ ಏನಂದ್ರೆ, ಅರಸೀಕೆರೆ ತಾಲೂಕಿನ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಆಯ್ಕೆ ಪ್ರಕ್ರಿಯೆಯಲ್ಲಿ ಪಾರದರ್ಶಕತೆ ಕಾಪಾಡಬೇಕು ಹಾಗೂ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳಿಂದ ಲಂಚ ಕೇಳ್ತಿದ್ದಾರೆ ಅನ್ನೋದು ನಮ್ ದೂರಾಗಿದೆ. ಅದಕ್ಕೆ ಅವರು ಕ್ಲಾರಿಫಿಕೇಶನ್ ಕೊಟ್ಟರು. ಜಿಲ್ಲಾ ಪಂಚಾಯತ್ ಅವರು ಒಂದು ಪ್ರಕಟಣೆ ಕೊಟ್ಟಿದ್ದಾರೆ.
ಈ ಈ ಪ್ರಕಟಣೆ ನಿಮ್ಮ ಹತ್ರ ಕೊಟ್ಟಿದ್ದೀವಿ. ಮಧ್ಯವರ್ತಿಗಳ ಆಮಿಷಕ್ಕೆ ಒಳಗಾಗದಂತೆ ಕರೆ. ಹಾಸನ ಜಿಲ್ಲೆಯಲ್ಲಿ ಒಟ್ಟು ನೂರ ಅರವತ್ತೆಂಟು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಐನೂರು ಅಂಗನವಾಡಿ ಸಹಾಯಕಿಯರ ಹುದ್ದೆಗೆ ಆನ್ಲೈನ್ನಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿರುತ್ತದೆ. ಸದರಿ ಹುದ್ದೆಗೆ ಆನ್ಲೈನ್ನಲ್ಲಿ ತೆರೆಯಲು ಅನುಮತಿ ನೀಡಿದ ನಂತರ ನೇಮಕಾತಿ ಪ್ರಕ್ರಿಯೆ ಮಾಡಲಾಗುವುದು. ಅಲ್ಲಿಯವರೆಗೆ ಯಾವ ಅಂಗನವಾಡಿ ಕೇಂದ್ರಕ್ಕೆ ಎಷ್ಟು ಅರ್ಜಿಗಳೇ ಬಂದಿದ್ದೇವೆ, ಯಾರು ಅರ್ಜಿ ಸಲ್ಲಿಸಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗುವುದಿಲ್ಲ. ಈ ಆಯ್ಕೆಯನ್ನು ಪಾರದರ್ಶಕ ಮಾಡುವ ಸಲುವಾಗಿ ಆನ್ಲೈನ್ನಲ್ಲಿ ತೆರೆದ ನಂತರ ಸ್ಕ್ರೂಟ್ನಿ ತಹಶೀಲ್ದಾರ್ ರವರ ಅಧ್ಯಕ್ಷತೆಯಲ್ಲಿ ಅರ್ಜಿಗಳನ್ನು ಪರಿಶೀಲಿಸಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯ ಆಯ್ಕೆ ಸಮಿತಿಯಲ್ಲಿ ಆಯ್ಕೆ ಮಾಡಲಾಗುತ್ತದೆ. ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗೆ ಪಾರದರ್ಶಕವಾಗಿ ನಿಯಮಾನುಸಾರ ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದವರನ್ನು ಅಂಗನವಾಡಿ ಸಹಾಯಕರ ಹುದ್ದೆಗೆ ನಿಯಮಾನುಸಾರ ಆಯ್ಕೆ ಮಾಡಲಾಗುವುದು. ಆದ್ದರಿಂದ ಯಾವುದೇ ವ್ಯಕ್ತಿ ಅಥವಾ ಮಧ್ಯವರ್ತಿಗಳು ಹುದ್ದೆ ಕೊಡಿಸುವುದಾಗಿ ಹೇಳಿದಲ್ಲಿ ಯಾವುದೇ ಆಮಿಷ ಮೋಸಕ್ಕೆ ಒಳಗಾಗಬಾರದೆಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ ಅಂತ ಪ್ರೆಸ್ ಮೀಟ್ ಕೊಟ್ಟಿದ್ದಾರೆ. ಇಲ್ಲಿ ಏನಾಗ್ತಾ ಇದೆ, ನಮ್ಮಲ್ಲಿ ಅಂಗನವಾಡಿಗಳಿದೆ, ಆ ಆ ಊರುಗಳಲ್ಲಿ ಯಾವ್ಯಾವ ಊರಲ್ಲಿ ಯಾರ್ಯಾರು ಅರ್ಜಿ ಹಾಕಿದ್ದಾರೆ ಅನ್ನೋದು ಗೊತ್ತಾಗುತ್ತೆ ಇನ್ ಜನರಲ್ ಯಾವುದೋ ಚಾನೆಲ್ಗಳ ಮೂಲಕ. ಅಂತವರು ಇಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿ ಹತ್ರ ಬಂದು ಅವ್ರನ್ನ ಅಪ್ರೋಚ್ ಮಾಡಿ ಒಂದಷ್ಟು ಜನ ಮಧ್ಯವರ್ತಿಗಳು ದುಡ್ಡು ಕೇಳ್ತಾ ಇರೋ ಪ್ರಕರಣಗಳು ಜಾಸ್ತಿ ಆಗೋದ್ರಿಂದ ನಾವು ಈ ದೂರನ್ನ ನೀಡಿದ್ರಿಂದ ಮಾನ್ಯ ಉಪನಿರ್ದೇಶಕರು ಜೊತೆಗೆ ತಾಲೂಕು ಆಡಳಿತ, ಜಿಲ್ಲಾಡಳಿತ ಈ ಕ್ರಮವನ್ನ ಕೈಗೊಂಡು ಎಚ್ಚರಿಕೆಯ ಸಂದೇಶವನ್ನ ಕೊಟ್ಟಿದ್ದಾರೆ. ಜೊತೆಗೆ ಅತ್ಯಂತ ಪ್ರಮುಖವಾಗಿ
ಹಾಂ ಸರ್ ಸರ್ ಪ್ರಶ್ನೆ ಸರ್ ಇಲ್ಲ.
ಪ್ರಕ್ರಿಯೆ ಅರಸೀಕೆರೆಗೆ ಸಂಬಂಧಿಸಿದಂತ ನೂರ ಇಪ್ಪತ್ತಾರು ಜನ ಸಹಾಯಕಿಯರು, ನಲವತ್ತೈದು ಜನ ಕಾರ್ಯಕರ್ತೆಯರು, ಇವ್ರುಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಈ ಆಯ್ಕೆ ಪ್ರಕ್ರಿಯೆ ತಹಶೀಲ್ದಾರ್ ಅವರು ಪರಿಶೀಲನೆ ಸಮಿತಿಯಲ್ಲಿ ಇರುತ್ತೆ. ಎಂಟೈರ್ ಪ್ರೋಸೆಸ್ ಡಿ ಸಿ ಅವ್ರು ಮಾಡ್ತಾರೆ. ಆ ಕಮಿಟಿ ಏನಿದೆ, ಎಂಟು ಜನ ಕಮಿಟಿ ಇದೆ. ನಾನು ಏನೇನು ಹೇಳದ್ನೋ ಡಿ ಸಿ, ಸಿಇಒ, ಜಿಲ್ಲಾ panchayat, taluk panchayat, T H O ಇವ್ರುಗಳ ಕಮಿಟಿ ಸೇರಿ ಮಾಡುತ್ತೆ. ಯಾರು ಅರ್ಜಿ ಸಲ್ಲಿಸಿದರೆ ಇದುವರೆಗೂ ಆ ಇನ್ಫಾರ್ಮೇಶನ್ ಇದಾಗಿಲ್ಲ, ಗೊತ್ತಾಗಿಲ್ಲ. ಆ ಎಂಟೈರ್ ಸಿಸ್ಟಮ್ ಅನ್ನ ಸ್ಕ್ರೂಟ್ನಿಯದನ್ನ National Information Centre N I C ಅವ್ರಿಗೆ ಕೊಟ್ಟಿದ್ದಾರೆ ಪೈಲಟ್ ಪ್ರಾಜೆಕ್ಟ್ ಅಂತ. ಆ ಪ್ರಾಜೆಕ್ಟ್ ಅನ್ನ ಮ್ಯಾನೇಜ್ ಮಾಡ್ತಿರೋದು ತುಮಕೂರು ಜಿಲ್ಲೆದು. ತುಮಕೂರು ಜಿಲ್ಲೆ ಕೊಟ್ಟಿದ್ದಾರೆ ಸ್ಕ್ರೂಟ್ನಿ ಮತ್ತೆ ಅರ್ಜಿ ಮಾಡೋದು. ಹಾಗಾಗಿ ಅರಸೀಕೆರೆಯಲ್ಲಿ ಏನು ನಾವು ಕೆಲಸ ಕೊಡಿಸ್ತೀವಿ, ನಾವು ಕೆಲಸ ಕೊಡ್ತೀವಿ ಅಂತ ಹೇಳಿ ದುಡ್ಡನ್ನ, ಆಮಿಷವನ್ನ, ಲಂಚವನ್ನ ಕೇಳ್ತಾ ಇದ್ದಾರೆ. ಅವ್ರುಗಳಿಗೆ ಅರಸೀಕೆರೆ ಅರ್ಜಿ ಸಲ್ಲಿಸಿರ್ತಕ್ಕಂಥ ಅರಸೀಕೆರೆ ಯಾವುದೇ ಜನ ದುಡ್ಡು ಕೊಟ್ಟು ಮೋಸ ಹೋಗ್ಬಾರ್ದು ಅಂತ ಭಾರತೀಯ ಜನತಾ ಪಾರ್ಟಿ ಎಚ್ಚರಿಸ್ತಾ ಇದ್ದಾರೆ. ಜೊತೆಗೆ ಇಷ್ಟೆಲ್ಲ ಆಗಿದ್ರು ಕೂಡ, ಇಷ್ಟೆಲ್ಲ ಪ್ರಕ್ರಿಯೆಗಳು ಗೊತ್ತಿದ್ರು ಸಹ ಈಗಾಗಲೇ ಒಂದಷ್ಟು ಜನ ದುಡ್ಡು ಕೊಟ್ಟು ಕಳ್ಕೊಂಡಿದಾರಣ, ಒಂದಷ್ಟು ಜನ ದುಡ್ಡು ಕೊಟ್ಟು ಕಳ್ಕೊಂಡಿದ್ದಾರೆ.
ಕೊಟ್ಟಿದ್ದಾರಾ?
ಒಂದ್ ಲಕ್ಷ ಐವತ್ ಸಾವಿರ, ಎರಡ್ ಲಕ್ಷ ತನಕ ದುಡ್ಡು ಕೊಟ್ಟು ಕಳ್ಕೊಂಡಿದ್ದಾರೆ. ಅಂತವ್ರಿಗೆ ನಾವ್ ಏನ್ ಕಿವಿ ಮಾತು ಹೇಳ್ತೀವಿ ಅಂದ್ರೆ, ಇದು ಪ್ಯೂರ್ಲಿ ಮೆರಿಟ್ ಮೇಲೆ ಆಗುವಂತ ಕೆಲಸಗಳು. ನಿಮ್ಗೆ ನಿಮ್ಗೆ ಗೊತ್ತಿರ್ಲಿ, ಭಾರತೀಯ ಜನತಾ ಪಾರ್ಟಿ ಇಡೀ ಆಯ್ಕೆ ಪ್ರೋಸೆಸ್ ಯಾರ್ಯಾರು ಅರ್ಜಿ ಸಲ್ಲಿಸಿದ್ದಾರೆ ಏನು ಎಲ್ಲದಕ್ಕೂ ಮಾಹಿತಿ ಹಕ್ಕು ನಿಯಮದಲ್ಲಿ ಪ್ರಶ್ನೆ ಕೇಳಿದೆ. ಸಂಪೂ ಯಾರೇ ಅರ್ಜಿ ಸಲ್ಲಿಸಿದ್ರು ಆ ಅರ್ಜಿ ಸಲ್ಲಿಸಿರ್ತಕ್ಕಂಥ ಎಲ್ಲಾ ಮಾಹಿತಿಗಳು ನಮಗ್ ಸಿಗುತ್ತೆ. ಎಲ್ಲೇ ಒಂದೇ ಒಂದು ಕೂಡ ಮೆರಿಟ್ ಬಿಟ್ಟು ಒಂದು ಅಪಾಯಿಂಟ್ಮೆಂಟ್ ಆದ್ರೂ ಕೂಡ ಆ ಎಂಟೈರ್ ಪ್ರೋಸೆಸ್ ಅನ್ನ ಚಾಲೆಂಜ್ ಮಾಡುವಂತ ಒಂದು ಆ ಪ್ರಕ್ರಿಯೆಯನ್ನ ಭಾರತೀಯ ಜನತಾ ಪಾರ್ಟಿ ಜವಾಬ್ದಾರಿ ತಗೊಳುತ್ತೆ. ಒಂದು ಉದಾಹರಣೆಗೆ ಹೇಳ್ತೀನಿ, ಜೇನ್ಕಲ್ ನಗರ ನೋಟಿಫಿಕೇಶನ್ ಮಾಡಿದ್ದಾರೆ. ಈಗ ಆಲ್ರೆಡಿ ಅಲ್ಲಿ ಎರಡು ಅಂಗನವಾಡಿ ಕೇಂದ್ರಗಳಿದೆ. ಅಲ್ಲಿಯ ಪಾಪ್ಯುಲೇಷನ್ ನಗರಸಭೆದು ತಾಲೂಕು ಇದ್ರ ಹೇಳೋ ಪ್ರಕಾರ ಒಂದೂವರೆ ಸಾವಿರ ವೋಟರ್ಸ್ ಇದಾರೆ ಅಣ್ಣ, ಸಾವಿರದ ನಾನೂರು ಚಿಲ್ಲರೆ ಇದ್ದಾರೆ.
ಸಾವಿರದ ನಾನ್ನೂರು ಚಿಲ್ಲರೆ.
ಈಗ ಆಲ್ರೆಡಿ ಇರೋ ಅಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಹುದ್ದೆ ಉರ್ದು ಭಾಷೆಗೆ ಸೀಮಿತ ಆಗಿದೆ. ಈಗ ಎರಡು ನೋಟಿಫಿಕೇಶನ್ ಆಗಿದೆಯಲ್ಲ, ಅವೆರಡನ್ನೂ ಕೂಡ ಉರ್ದು ಭಾಷೆಗೆ ಸೀಮಿತ ಆಗಿದೆ. ಹಾಗಾದ್ರೆ ಅಲ್ಲಿ ಬಾಕಿ ಯಾರು ಇಲ್ವಾ? ಇದ್ದಾರೆ. ಅದನ್ನು ಕೂಡ ನಾವು ಮೊನ್ನೆ ಅರ್ಜಿ ಕೊಡ್ಸಿದೀವಿ, ಅಲ್ಲಿ ಲೋಕಲ್ ಅವ್ರ ಕಡೆಯಿಂದನೇ ಅರ್ಜಿ ಕೊಡ್ಸಿದೀವಿ. ಅದನ್ನು ಕೂಡ ನಾವು ಚಾಲೆಂಜ್ ಮಾಡೋರು ಇದೀವಿ. ಯಾಕಂದ್ರೆ ನಿಮಗ್ ಗೊತ್ತಿರ್ಲಿ, ಅಲ್ಲಿ ಯಾರು ಈ ಸೆನ್ಸಸ್ ಮೇಲೆ ಯಾವ ರಿಸರ್ವ್ ಮಾಡ್ಬೇಕು ಅನ್ನೋದು ಕೂಡ ಸಿ ಡಿ ಪಿ ಆಫೀಸ್ ಅವ್ರ ಕೈಲೇ ಇರುತ್ತೆ. ಅವ್ರು ಹೇಳ್ದವ್ರಿಗೆ ಮಾಡ್ತಾರೆ. ಆಯ್ಕೆ ಪ್ರಕ್ರಿಯೆಯಲ್ಲಿ ಸಿ ಡಿ ಪಿ ಆಫೀಸ್ನವ್ರು ನೋಡ್ರಿ ಅಲ್ಲಿ ಇಂಥ ರಿಸರ್ವೇಶನ್ ಬರ್ಬೇಕ್ರಿ, ಇಂಥವ್ರು ಜಾಸ್ತಿ ಇದಾರೆ ಅಂತ ಇವರೇ ಹೇಳೋದ್ರ ಮೇಲೆ ಆ ನೋಟಿಫಿಕೇಶನ್ ಮಾಡ್ತಾರೆ. ಈಗ ಈಗಾಗ್ಲೇ ಈಗಾಗ್ಲೇ ಎರಡು ಉರ್ದುಗೆ ರಿಸರ್ವ್ ಆಗಿತ್ತು, ಮೂರನೇದನ್ನು ಕೂಡ ಉರ್ದುಗೆ ರಿಸರ್ವ್ ಮಾಡಿದ್ರೆ ಆಲ್ರೆಡಿ ಇರೋದು ಉರ್ದುನೇ,
ಸನ್ ಈಗ ಪ್ರೆಸೆಂಟ್ ಒಂದಿದೆಯಾ ಆಲ್ರೆಡಿ? ಅಲ್ಲಿ ಒಂದು
ಎರಡಿದೆ.
ಎರಡು ಎರಡಿದೆ.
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 ಆ, ಈಗ ಮೂರನೇದು ಕಾಲ್ಫರ್ ಆಗಿದೆಯಲ್ಲ, ಅದು ಉರ್ದುಗೆ ರಿಸರ್ವ್ ಮಾಡಿದ್ದಾರೆ. ಕಾರ್ಯಕರ್ತೆಯರ್ದು ಶಿಕ್ಷಕಿಯರ್ದು ರಿಸರ್ವ್ ಫಾರ್ ಉರ್ದು ಅಂತ ಹಾಕಿದ್ದಾರೆ ನೋಟಿಫಿಕೇಶನ್ ಅಲ್ಲಿ. ಆರ್ನೂರು ಜನ ಏನಲ್ಲಿ ಪಾಪ್ಯುಲೇಷನ್ ಇದೆಯೋ ಆಲ್ರೆಡಿ ಎರಡು ಹುದ್ದೆ ಕೊಟ್ಟಿದ್ದಾರೆ. ಮೂರನೇದನ್ನು ಕೂಡ ಉರ್ದು ಮೈನಾರಿಟಿಗೆ ಕೊಡೋ ಅವಶ್ಯಕತೆ ಏನಿತ್ತು? ಅಲ್ಲೂ ಕೂಡ ಸರಿಯಾದ ರೂಪುರೇಷೆಯನ್ನ ಪಾಲನೆ ಮಾಡಿಲ್ಲ ಶಿಶು ಅಭಿವೃದ್ಧಿ ಕಚೇರಿ ಅಂತ ಹೇಳ್ತೀನಿ.
ಈಗ ಅಲ್ಲಿ ಕನ್ನಡ ಇಲ್ವಾ?
ಕನ್ನಡ ಇಲ್ಲ, ಯಾರು ಉರ್ದು ಭಾಷೆ ಬರುತ್ತೆ
ನಾನು ಈ ಇದಕ್ಕೆ
ಅಲ್ಲಲ್ಲ, ಈ ಕನ್ನಡ ಅಂಗನವಾಡಿ ಇಲ್ಲ ಅಲ್ಲಿ, ಇರೋದು ಒಂದೇ,
ಇಲ್ಲ.
ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡ್ತಾ ಇದೆಯಲ್ಲ, ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲಾ ಕಡೆ ಕನ್ನಡ ಬೇಕು ಕನ್ನಡ ಬೇಕು ಅಂತ ಹೋರಾಟ ಮಾಡ್ತಾ ಇದೆಯಲ್ಲ, ಈ ಹೋರಾಟನ ಅವ್ರ ಕೈಗೆ ಎತ್ಕೋಬೇಕು ಅಂತ ಅಂದ್ಬಿಟ್ಟು ಅವರಲ್ಲಿ ಮನವಿ ಮಾಡ್ಕೊಳ್ತೀವಿ.
ಎರಡು.
ಯಾಕೆ ಅಂತಂದ್ರೆ ನನಗೆ ಗೊತ್ತಿರೋ ಮಾಹಿತಿ
ಅಲ್ಲ, ಈಗ ಇದುವರೆಗೂ ಅಲ್ಲಿ ಕನ್ನಡ ಅಂಗನವಾಡಿ ಕೇಂದ್ರ ಇಲ್ಲ.
ಇಲ್ಲ ಇಲ್ಲ ಉರ್ದುಗೆ ಎರಡೂ ಮೀಸಲಾತಿ ಉರ್ದುಗೆ.
ಅಂಗನವಾಡಿ ಕನ್ನಡ ಉರ್ದು ಸಪರೇಟ್ ಇಲ್ಲ ಸರ್, ಅಂಗನವಾಡಿನೇ. ಆದ್ರೆ ಉರ್ದು ಉರ್ದು ಅಂದ್ರೆ ಮುಸ್ಲಿಂ, ಕ್ರಿಶ್ಚಿಯನ್ ಈ ತರ ಮೈನಾರಿಟಿ ಇರುತ್ತೆ. ಅಲ್ಲಿ ಮುಸ್ಲಿಂ ಅವರಿಗೆ ಪ್ರಾತಿನಿಧ್ಯ ಕೊಟ್ಟಿದ್ದಾರೆ ಮೈನಾರಿಟಿ.
ಹಾಂ ಸರಿ.
ಈಗ ಎರಡು ಇರೋದನ್ನು ಮೂರನೇದನ್ನು ಉರ್ದುಗೆ ಕೊಟ್ಟಿದ್ದಾರೆ. ಅಲ್ಲಿ
ಅಲ್ಲಿ ಅಲ್ಲಿ ಎಷ್ಟು ಪರ್ಸೆಂಟ್ ಉರ್ದು ಇದೆ?
ಸರ್ ವೋಟರ್ಸ್ ಪ್ರಕಾರ ಲೆಕ್ಕ ಹಾಕಿ ಒಂದು
ಅಲ್ಲ, ನಿಮ್ಮ ಇದ್ರಲ್ಲಿ ಸಾಲ ಹೇಳಿ, ನಿಮ್ಮ ಪಕ್ಷದವರಾಗಿ ನೀವು ಎಷ್ಟು ಎಷ್ಟು ಪರ್ಸೆಂಟ್?
ಫಾರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಇವರು ಇದ್ದಾರೆ, ಸಿಕ್ಸ್ಟಿ ಪರ್ಸೆಂಟ್ ಅದರ್ಸ್ ಇದ್ದಾರೆ.
ಆದರ್ಶಿದ್ದಾರೆ ಅಲ್ಲಿ ಲಿಂಗಾಯತ ಸಮುದಾಯ.
ಸಿಕ್ಸ್ಟಿ ಅದರ್ಸ್ ಇದ್ದಾರೆ.
ನಿನ್ನೆ ಮಾನ್ಯ ಶಾಸಕರದು ಜನಸಂಪರ್ಕ ಸಭೆ ಆಗಿದೆ.
ಹ್ಞೂ
ಜನಸಂಪರ್ಕ ಸಭೆಯಲ್ಲಿ ತಾವ್ ಯಾರ್ಯಾರಿದ್ರೋ ಇಲ್ಲೋ ಗೊತ್ತಿಲ್ಲ.
ಹ್ಞೂ
ಸಿ ಡಿ ಪಿ ಒ ಕಚೇರಿಗೆ ಸಂಬಂಧಪಟ್ಟಂತೆ ನಿನ್ನೆ ಮಾನ್ಯ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಅರಸೀಕೆರೆ ಗೈರು ಹಾಜರಾಗಿದ್ದಾರೆ ಜನಸಂಪರ್ಕ ಸಭೆಗೆ. ಶಾಸಕರು ಕೂಗಾಡಿದ್ರು, ರೇಗಾಡಿದ್ರು ಅನ್ನೋ ವಿಷಯವನ್ನು ನಾವು ಕೇಳ್ಪಟ್ವಿ.
ಹ್ಞೂ
ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿ ಮತ್ತು ಆ ಇಡೀ ಇಲಾಖೆ ನೈಂಟಿ ಫೈವ್ ಪರ್ಸೆಂಟ್ ಮಹಿಳಾ ಕಾರ್ಯಕರ್ತೆಯರು, ಮಹಿಳಾ ಸಹಾಯಕಿಯರು, ಮಹಿಳೆಯರ ಮೇಲೆ ಕೆಲಸದ ಮೇಲೆ ಅವಲಂಬಿತ ಆಗಿರುವಂತದ್ದು. ಮಾನ್ಯ ಶಾಸಕರು ನಿನ್ನೆ ಕೂಗಾಡಿರೋದು ನೂರಕ್ಕೆ ನೂರು ಸತ್ಯ ಇದೆ. ಮಾನ್ಯ ಶಾಸಕರಲ್ಲಿ ನಾವು ನಿವೇದನೆ ಮಾಡ್ಕೋತೀವಿ, ನೀವು ನಿನ್ನೆ ತೋರಿಸಿರೋ ಕನ್ಸರ್ನ್ ಅನ್ನ ದಯಮಾಡಿ ಆ ಇಲಾಖೆ ಅರಸೀಕೆರೆ ತಾಲೂಕಲ್ಲಿ ಏನ್ ಅಕ್ರಮ ಆಗ್ತಾ ಇದೆ, ಏನ್ ಅನ್ಯಾಯಗಳನ್ನ ಆಗ್ತಾ ಇದೆ, ಆ ಇಲಾಖೆಯನ್ನ ತಾವು ಸರಿಪಡಿಸೋದಕ್ಕೆ ಗಮನ ಹರಿಸ್ಬೇಕು ಅನ್ನೋದನ್ನ ನಾವು ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ ಕೇಳ್ಕೊತಾ ಇದೀವಿ. ಯಾಕೆಂದ್ರೆ ನಿನ್ನೆ ಅವರೇ ಕೂಗಾಡಿದ್ದಾರೆ, ನಿಮ್ ಸಿ ಡಿ ಆಫೀಸು ಸರಿ ಇಲ್ಲ, ಅಂತ ಇಲಾಖೆ ಇಂಥ ಇಲಾಖೆ ಅಂತ ನಿನ್ನೆ ಜನಸಂಪರ್ಕ ಸಭೆಯಲ್ಲಿ ಅವರೇ ಕೂಗಾಡಿದ್ದಾರೆ, ಯಾರೇನ್ ಕೂಗಾಡಿಲ್ಲ. ನಿನ್ನೆ ಸಿ ಡಿ ಪಿ ಒ ರಜಾ ಇದ್ದಾರೆ ಜನಸಂಪರ್ಕ ಸಭೆಗೆ. ಕ್ಷೇತ್ರದ ಶಾಸಕರು, ಗೃಹ ಮಂಡಳಿ ಅಧ್ಯಕ್ಷರು ಕರೆದಂತ ಸಭೆಗೆ ಒಬ್ಬ ಸಿ ಡಿ ಪಿ ಒ ಯಾವುದೇ ಪೂರ್ವಾನುಮತಿ ನೀಡದೆ ಏನೋ ಅವ್ರದ್ದೇನೋ ಮಾಡದೆ ಗೈರಾಜ ಗೈರಾಜರಾಗ್ತಾರೆ ಯಾಕೆ ಅನ್ನೋದಕ್ಕೆ, ಇಲ್ಲ ಶಾಸಕರಿಗೆ ಬೆಲೆ ಇಲ್ದಂಗಾಯ್ತು, ಇಲ್ಲ ಸಿ ಡಿ ಪಿ ಒ ಶಾಸಕರನ್ನು ಮೀರಿ ಈ ತಾಲೂಕಿನಲ್ಲಿ ಅಧಿಕಾರ ನಡೆಸ್ತಿದ್ದಾರೆ ಅನ್ನೋದಾಯ್ತು. ಆ ದೃಷ್ಟಿಯಿಂದ ಸನ್ಮಾನ್ಯ ಶಿವಲಿಂಗೇಗೌಡರು ಇಡೀ ಜಿಲ್ಲೆನಲ್ಲಿ ಈಗ ಅವ್ರು ಹೇಳ್ದಂಗೆ ಕೇಳ್ತಾರೆ ಎಲ್ಲ ಅಧಿಕಾರಿಗಳು. ತಮ್ಮ ದಿನದಲ್ಲಿರೋ ಸಿ ಡಿ ಪಿ ಒನೇ ನಿನ್ನೆ ಮೀಟಿಂಗಿಗೆ ಬಂದಿಲ್ಲ ಯಾಕೆ ಅನ್ನೋದಕ್ಕಿಲ್ಲ ಶಿವಲಿಂಗೇಗೌಡರು ಕಾರಣ ಕೊಡ್ಬೇಕು, ಇಲ್ಲ ಸಿ ಡಿ ಪಿ ಒ ಕೊಡ್ಬೇಕು. ಜೊತೆಗೆ ನೀವು C D P O office ಹತ್ರ ನೋಡ್ಬೇಕು, ಜನ ಬೆಳಗ್ಗೆಯಿಂದ ಸಂಜೆ ತನಕ ಹೋಗ್ತಾ ಇರ್ತಾರೆ ಸರ್. ನಾನು ಒಂದಿನ ನಮ್ಮೂರ್ದು ಯಾವ್ದೋ ಒಂದು ಬೇರೆ ಯಾವ್ದೋ ಒಂದು ಕೇಸ್ ಇತ್ತು, ಹೋಗಿದ್ವಿ ನಾವು, ಒಂದು ಟೀಮ್ ಹೋಗಿದ್ವಿ. ಜೊತೆಗೆ ಆರ್ ಟಿ ಐನಲ್ಲಿ ಅರ್ಜಿ ಹಾಕೋದಕ್ಕೂ ನಾವು ಒಂದು ಟೀಮ್ ಹೋಗಿದ್ವಿ. ನೂರಾರು ಜನ ಈ ಆಯ್ಕೆ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಬಂದು ಭೇಟಿ ಆಗ್ತಾ ಇರ್ತಾರೆ ಯಾರ್ಯಾರನ್ನು. ಇಲ್ಲಿ ಏನು ನಡೆಯಲ್ಲ ಅಂತ ಗೊತ್ತಿದ್ರು ನೂರಾರು ಜನ ಬಂದು ಭೇಟಿ ಆಗ್ತಾ ಇದ್ದಾರೆ. ಆಮೇಲೆ ಸಿ ಸಿ ಟಿವಿ ಇಲ್ಲ ಅಲ್ಲಿ. ಎಲ್ಲಾ ಇವತ್ತು ಎಲ್ಲಾ ಇಲಾಖೆಗಳಲ್ಲೂ ಸಿಸಿಟಿವಿ ಕಂಪಲ್ಸರಿ ಮಾಡ್ಕೊಂಡಿದ್ದಾರೆ. ಸಿಸಿಟಿವಿ ಯಾಕ್ರಿ ಇಲ್ಲ ಅಂತ ಕೇಳಿದ್ರೆ, ಸರ್ ಸಿಸಿಟಿವಿ ಹಾಕ್ಸಿದ್ವಿ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ, ಇಲ್ಲಿ ತನಕ ಆದ್ರೂ ರಿಪೇರಿ ಆಗಿಲ್ಲ ಅಂತ ಹೇಳ್ತಾರೆ. ನಾಲ್ಕು ವರ್ಷದಿಂದ ಸಿಸಿಟಿವಿ ರಿಪೇರಿ ಮಾಡಿಸೋದಕ್ಕೆ ಮಾನ್ಯ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಿಗೆ ಆಗಿಲ್ಲ, ದುಡ್ಡಿಲ್ಲ.
ದುಡ್ಡಿಲ್ಲ.
ದುಡ್ಡಿದೆಯೋ ಇಲ್ಲೋ ಗೊತ್ತಿಲ್ಲ, ದುಡ್ಡಿದೆ. ಆಮೇಲೆ ಆಫ್ the records ಜಾಸ್ತಿ ದುಡ್ಡು ಓಡಾಡ್ತಾ ಇದೆ ಸಿ ಡಿ ಪಿ ಒ ಕಚೇರಿನಲ್ಲಿ. ಹಾಗಾಗಿ ಮಾನ್ಯ ಸಿ ಡಿ ಪಿ ಒ ಅವರು ಬೇಗ ಸಿಸಿಟಿವಿನೂ ರೆಡಿ ಮಾಡಿಸ್ಕೊಂಡ್ರೆ ಒಳ್ಳೇದು ಅಂತ ಹೇಳ್ತೀವಿ. ಜೊತೆಗೆ ನಾವೇನ್ ದೂರನ್ ಕೊಟ್ವಿ, ನಾವೇನ್ ಆರ್ ಟಿ ಐನಲ್ಲಿ ಅರ್ಜಿ ಹಾಕಿದ್ವಿ, ಇದೆಲ್ಲ ಆದ ನಂತರ ನಮ್ಗಳ ಮೇಲೆ ಅಟ್ರಾಸಿಟಿ ಕಂಪ್ಲೇಂಟ್ ಕೊಡ್ಸಕ್ಕೆ ಎದುರು ಎದುರಿಸ್ತಾ ಇದ್ದಾರೆ ಅವ್ರವ್ರ ಮೂಲಕ. ಅಟ್ರಾಸಿಟಿ ಕಂಪ್ಲೇಂಟ್ ಕೊಡ್ತೀವಿ, ವಕೀಲರ ಪರಿಷತ್ತಿಗೆ ಬರಿತೀವಿ, ಅವ್ರಿಗೆ ಬರಿತೀವಿ, ಇವ್ರಿಗೆ ಬರಿತೀವಿ ಅಂತ ಎದುರಿಸ್ತಾ ಇದ್ದಾರೆ. ಇದು ಯಾವುದಕ್ಕೂ ಕೂಡ ಭಾರತೀಯ ಜನತಾ ಪಾರ್ಟಿ ಬೇರೆ ಯಾರ್ಯಾರ ಮೂಲಕನೋ
ಅಲ್ಲ, ಹೆದರ್ಸಾನೆ ಫೋನ ಏನು ಹೇಗೆ?
ಯಾರು ಅಧಿಕಾರಿ?
ಅಧಿಕಾರಿಗಳಲ್ಲ, ಅವ್ರ ಮೂಲಕ ಯಾರೋ ಬರ್ತಾರೆ, ಸರ್ ಅದೇನೋ ಆರ್ ಟಿ ಐನಲ್ಲಿ ಅರ್ಜಿ ಹಾಕಿದಿರಂತೆ ವಾಪಸ್ ತಕ್ಕಳಿ, ಅದೇನೋ ಕಂಪ್ಲೇಂಟ್ ಕೊಟ್ಟಿದ್ದೀರಂತೆ ವಾಪಸ್ ತಕ್ಕಳಿ. ನಾವು ಪ್ರತಿಯೊಂದು ಮಾಹಿತಿನೂ ಅಲ್ಲಿ ಕೇಳಿದೀವಿ. ಎಂಟೈರ್ ಈ ಆಯ್ಕೆ ಪ್ರಕ್ರಿಯೆ ನಮಗೆ ಸೆಲೆಕ್ಷನ್ ಆದ್ಮೇಲೆ ಕಂಪ್ಲೀಟ್ ಕೊಡ್ಲೇಬೇಕು ಆರ್ ಟಿ ಐನಲ್ಲಿ. ಸಿ ಸಿ ಟಿವಿದನ್ನು ಕೇಳಿದೀವಿ, ಎಷ್ಟು ಅಂಗನವಾಡಿಗಳಿದೆ ಕೇಳಿದೀವಿ. ನಿಮ್ಮ ಮಾಹಿತಿಗಿರ್ಲಿ, ಅರಸೀಕೆರೆನಲ್ಲಿ ಶಿಶುಪಾಲನಾ ಕೇಂದ್ರಗಳು ಅಂತಿದೆ.
ಶಿಶುಪಾಲನಾ ಕೇಂದ್ರಗಳಿಗೆ ಅಲ್ಲಿರೋ ವರ್ಕರ್ಸ್ಗಳ ಮಕ್ಕಳುಗಳೇ ವಿತೌಟ್ ಸೆಲೆಕ್ಷನ್ ಹೋಗಿ ಕೆಲಸ ಮಾಡ್ತಿದ್ದಾರೆ. ಹತ್ತು ಸಾವಿರ ಹದಿನೈದು ಸಾವಿರ ಸಂಬಳ ತಗೋತಾ ಇದ್ದಾರೆ. ಆದ್ರೆ ಶಿಶುಪಾಲನಾ ಕೇಂದ್ರಗಳು ನಡೀತಾ ಇದೆ, ಅಲ್ಲಿ ಶಿಶುಪಾಲನಾ ಕೇಂದ್ರ ನೋಡ್ಕೊಳ್ಳೋ ಅಂತವ್ರು ಯಾರು ಇಲ್ಲ. ಅವರೆಲ್ಲ ಬಂದು ಇಲ್ಲಿ ಇನ್ನೇನೋ ಕೆಲಸ ಮಾಡ್ತಾ ಇರ್ತಾರೆ. ಜೊತೆಗೆ ಜೇನುಕಲ್ ನಗರದಲ್ಲಿ ಏನು ಉರ್ದು ಭಾಷೆಗೆ ಇದ್ ಮಾಡಿದಾರೋ ಅದನ್ನು ಕೂಡ ಅರ್ಜಿ ಕೊಟ್ಟಿದ್ದಾರೆ, ಆರ್ ಟಿ ಐನಲ್ಲೂ ಹಾಕಿದ್ದಾರೆ. ಸೆಲೆಕ್ಷನ್ ಪ್ರೊಸೆಸ್ ಕೂಡ ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ಕೇಳಿದ್ದೀವಿ. ಶಿಶು ಪಾಲನಾ ಕೇಂದ್ರಕ್ಕೆ, ಶಿಶು ಅಭಿವೃದ್ಧಿ ಕಚೇರಿಗೆ ಇವತ್ತು ಲಕ್ಷಾಂತರ ರೂಪಾಯಿ ಅನುದಾನ ಬರ್ತಾ ಇದೆ. ಆ ಅನುದಾನ ಯಾವ್ಯಾವ್ದಕ್ಕೆ ಬಳಕೆ ಆಗ್ತಾ ಇದೆ ಅನ್ನೋದನ್ನು ಕೂಡ ನಾವು ಸಂಪೂರ್ಣವಾಗಿ ಮಾಹಿತಿಯನ್ನ ಕೇಳಿದ್ದೀವಿ. ಈ ಎಲ್ಲ ಪ್ರಕ್ರಿಯೆಗಳನ್ನ ನ್ಯಾಯಸಮ್ಮತವಾಗಿ ಅರಸೀಕೆರೆ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿ ನಡೆಸಲಿಲ್ಲ ಅಂದ್ರೆ ಕಾನೂನು ಹೋರಾಟಕ್ಕೆ ನಾವು ನಮ್ಮ ಹೋರಾಟವನ್ನ ಕೈಗೊಂಡೇ ಕೈಗೊಳ್ತೀವಿ. ಅದರಲ್ಲಿ ಅತ್ಯಂತ ಪ್ರಮುಖವಾಗಿ ಇವರೇನು ರಿಸರ್ವೇಶನ್ ಮಾಡಿದಾರೋ ಅದು ಅನ್ಸೈಂಟಿಫಿಕ್. ಅದನ್ನ ಈಗಾಗಲೇ ಅರ್ಜಿ ಕೊಡಿಸಿದ್ದು, ಅದು ಸ ನಿಗದಿತ ಸಮಯ ಮುಗಿದ್ಮೇಲೆ ನಾವು ಅದನ್ನ ಕೋರ್ಟಲ್ಲಿ ಕೇಸ್ ಹಾಕೊಂಡಿದ್ವಿ. ಜೊತೆಗೆ ಅತ್ಯಂತ ಪ್ರಮುಖವಾಗಿದ್ದು ಏನ್ ಈ ಪ್ರೆಸ್ ಮೀಟ್ ಕರೆದಿದ್ದು ಅಂದ್ರೆ, ನಮ್ ತಾಲೂಕಿನ ಜನ ನೂರ ಇಪ್ಪತ್ತೈದು ನಲ್ವ ನಲ್ವತ್ತೈದು ನೂರ ಇಪ್ಪತ್ತಾರು ಜನ ಅಂದ್ರೆ ನೂರ ಅರವತ್ತೊಂದು ಜನ ನಮ್ ತಾಲೂಕಿನವರು. ಅದರಲ್ಲಿ ಹೆಚ್ಚು ಕಮ್ಮಿ ಎಂಬತ್ ಪರ್ಸೆಂಟ್ ಅವರಿಗೆ ಹೇಗೋ ಗೊತ್ತಾಗಿದೆ ಇಂಥವ್ರು ಸೆಲೆಕ್ಟ್ ಆಗ್ತಾರೆ ಮತ್ತೊಬ್ರು ಅಂತ. ಅಂತವ್ರನ್ನೇ ಕರೆದು ಮಧ್ಯವರ್ತಿಗಳು ಹಣಕ್ಕೆ ಡಿಮ್ಯಾಂಡ್ ಮಾಡ್ತಿರೋ ಪ್ರಯತ್ನಗಳು ನಡೀತಾ ಇದೆ. ಈ ಪ್ರಕ್ರಿಯೆ ಸಂಪೂರ್ಣವಾಗಿ ಡಿ ಸಿ ಅವರ ಮತ್ತೆ ತಹಶೀಲ್ದಾರ್ ಅವರ ಸಮ್ಮುಖದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯೋದ್ರಿಂದ ಮಧ್ಯವರ್ತಿಗಳ ಅವಕಾಶಕ್ಕೆ ಯಾವುದೂ ಇರಲ್ಲ. ಹಾಗಾಗಿ ಯಾರು ಕೂಡ ದುಡ್ಡನ್ನ ಕೊಟ್ಟು ಕಳ್ಕೋಬೇಡಿ. ಇನ್ ಕೇಸ್ ಯಾರಾದ್ರೂ ದುಡ್ಡು ಕೊಟ್ಟಿದ್ರೆ ಮಧ್ಯವರ್ತಿಗಳಿಗೆ, ಅವರು ದಯಮಾಡಿ ತಮ್ಮ ದುಡ್ಡನ್ನ ವಾಪಸ್ ಕಲೆಕ್ಟ್ ಮಾಡ್ಕೊಳ್ಳಿ. ಇನ್ ಕೇಸ್ ಅವ್ರು ಯಾರು ಕೊಡ್ತಾ ಇಲ್ಲ ಅಂದ್ರೆ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರುಗಳಿದ್ದೀವಿ, ನಾವು ಪದಾಧಿಕಾರಿಗಳಿದ್ದೀವಿ, ನಮಗೆ ಬಂದು ತಮ್ಮ ದೂರನ್ನ ಹೇಳ್ಕೊಂಡ್ರೆ ನಾವು ನಿಮ್ ದುಡ್ಡನ್ನ ವಾಪಸ್ ಕೊಡಿಸುವಂತ ಒಂದು ಪ್ರಕ್ರಿಯೆಯನ್ನ ನಾವು ಮಾಡ್ತೀವಿ ಅಂತ ಹೇಳ್ತೀವಿ, ಪ್ರಯತ್ನವನ್ನ ಮಾಡ್ತೀವಿ. ಜೊತೆಗೆ ಇವತ್ತು ಅದೇ ನಾನು ಹೇಳಿದೆ, ನಿನ್ನೆ ಜನಸಂಪರ್ಕ ಸಭೆ ಸಿ ಡಿ ಪಿ ಒ ಹಾಜರಾಗಿ ಗೈರಾಜರಾಗಿದ್ದಾರೆ. ಶಾಸಕರು ಅದಕ್ಕೆ ಸ್ಪಷ್ಟನೆ ಕೊಡಬೇಕು. ಅರಸೀಕೆರೆ ಕ್ಷೇತ್ರದ ಶಾಸಕರು superior, C D P O superior. ಅವರು.